ಬಂಗಾಳಕೊಲ್ಲಿಯಲ್ಲಿ ಸೃಷ್ಟಿಯಾಗಿರುವ ತೀಕ್ಷ್ಣ ಹವಾಮಾನ ವ್ಯವಸ್ಥೆ ಹಾಗೆ ಮುಂದುವರೆದಿದ್ದು, ನವೆಂಬರ್ ಇಪ್ಪತ್ತಾರರ ಸುಮಾರಿಗೆ ಇದು ಸೇನಿಯರ್ ಹೆಸರಿನ ಚಂಡಮಾರುತವಾಗಿ ಬೆಳೆಯುವ ಸಾಧ್ಯತೆ ಇದೆ. ಕರ್ನಾಟಕದ ದಕ್ಷಿಣ ಕರಾವಳಿ, ದಕ್ಷಿಣ ಕನ್ನಡ, ಉಡುಪಿ, ದಕ್ಷಿಣ ಕೊಡಗು ಭಾಗಗಳಲ್ಲಿ ಒಂದೆರಡು ದಿನ ಭಾರೀ ಮಳೆಯಾಗುವ ಸಾಧ್ಯತೆ ಇದೆ. ಈ ಸಂದರ್ಭ ಗುಡುಗು, ಸಿಡಿಲು ಮತ್ತು ಗಂಟೆಗೆ ಮೂವತ್ತರಿಂದ ನಲವತ್ತು ಕಿಲೋಮೀಟರ್ ಸಾಮರ್ಥ್ಯದ ಗಾಳಿ ಬೀಸುವ ಸಾಧ್ಯತೆ ಇದೆ ಎಂದು ಹವಾಮಾನ ಇಲಾಖೆ ಹೇಳಿದೆ. ಚಂಡಮಾರುತದ ಪರಿಣಾಮ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳಲ್ಲಿ ಮಂಗಳವಾರದವರೆಗೆ ಭಾರೀ ಮಳೆ ಮುಂದುವರಿಯಲಿದೆ. ಚಂಡಮಾರುತ ತೀವ್ರಗೊಂಡ ನಂತರವಷ್ಟೇ ಅದು ನಿಖರವಾಗಿ ಭೂಮಿ ಸ್ಪರ್ಶಿಸುವ ಸ್ಥಳ ಮತ್ತು ಸಮಯ ಸ್ಪಷ್ಟವಾಗಲಿದೆ. ಅದು ತಮಿಳುನಾಡು, ಆಂಧ್ರಪ್ರದೇಶ ಕರಾವಳಿಯ ಕಡೆಗೆ ಸಾಗುತ್ತದೆಯೇ ಅಥವಾ ಉತ್ತರಕ್ಕೆ ತಿರುಗುತ್ತದೆಯೇ ಎಂಬುದನ್ನು ಖಾತರಿಪಡಿಸಲಾಗಿಲ್ಲ. ಈಗಾಗಲೇ ಚಂಡಮಾರುತದ ಪ್ರಭಾವದಿಂದ ಕೊಡಗಿನಲ್ಲೂ ಭಾರೀ ಮಳೆ ಕಾಣಿಸಿಕೊಳ್ಳುತ್ತಿದ್ದು, ಚಳಿಯ ವಾತಾವರಣವೂ ಸೃಷ್ಟಿಯಾಗಿದೆ. ಮುಂದಿನ ದಿನಗಳಲ್ಲೂ ಮಳೆ ಮುಂದುವರಿಯುವ ಸಾಧ್ಯತೆ ಇದೆ. ಸೇನಿಯರ್ ಅಂದರೆ ಸಿಂಹ ಎಂದರ್ಥ. ಯುನೈಟೆಡ್ ಅರಬ್ ಎಮಿರೇಟ್ಸ್ ಈ ಹೆಸರನ್ನು ಸೂಚಿಸಿದೆ. ಸೇನಿಯರ್ ಎಂಬುದು ಉತ್ತರ ಹಿಂದೂ ಮಹಾಸಾಗರದಲ್ಲಿ ರೂಪುಗೊಳ್ಳುವ ಮುಂದಿನ ಚಂಡಮಾರುತ ವ್ಯವಸ್ಥೆಗೆ ಗೊತ್ತುಪಡಿಸಿರುವ ಹೆಸರು.